ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಭಾರತ ಸಂವಿಧಾನ ಸರ್ವಶ್ರೇಷ್ಠವಾದದ್ದು ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್. ಚಿಟಗುಪ್ಪ ತಾಲೂಕಾಡಳಿತ ವತಿಯಿಂದ 76ನೇ ಗಣರಾಜ್ಯೋತ್ಸವ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹುಮ್ನಾಬಾದ್ ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ಸಿದ್ದು ಪಾಟೀಲ್ ಅವರು ಗಣರಾಜ್ಯೋತ್ಸವ ಭಾರತ ಅತ್ಯಂತ ಮಹತ್ವ ರಾಷ್ಟ್ರೀಯ ಹಬ್ಬಗಳಲ್ಲಿ ಒಂದಾಗಿದೆ. ಪ್ರತಿ ವರ್ಷ ಜನವರಿ 26ರಂದು ಇದು ದೇಶದ ಅತ್ಯಂತ ಸಂಭ್ರಮದಿಂದ ಆಚರಿಸಲಾಗುತ್ತದೆ. 1950ರಲ್ಲಿ ಭಾರತ ಸಂವಿಧಾನದ ಜಾರಿಗೆ ಬಂದ ದಿನ ಗೌರವಾರ್ಥವಾಗಿ ಪ್ರತಿ ವರ್ಷ ಜನವರಿ 26ರಂದು ಭಾರತ ಗಣರಾಜ್ಯೋತ್ಸವವನ್ನು ಆಚರಿಸಲಾಗುತ್ತದೆ. ಭಾರತ ಸಂವಿಧಾನ ರೂಪಿಸುವಲ್ಲಿ ಡಾಕ್ಟರ್ BR Ambedkar ಅವರ ಕೊಡುಗೆ ಮಹತ್ವವಾದದ್ದು. ಇದಕ್ಕಾಗಿ ಇವರನ್ನು ಸಂವಿಧಾನ ಶಿಲ್ಪಿ ಎಂದೇ ಕರೆಯಲಾಗುತ್ತದೆ. ಗರಡು ಸಮಿತಿ ಅಧ್ಯಕ್ಷರಾಗಿದ್ದ ಅಂಬೇಡ್ಕರ್ ಅವರು ತಮ್ಮ ದೂರದೃಷ್ಟಿ ದೇಶಕ್ಕೆ ಮಾರ್ಗದರ್ಶನ ನೀಡುವ ಸಂವಿಧಾನ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು ಎಂದು ನುಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ತಹಸೀಲ್ದಾರ್ ಮಂಜುನಾಥ್ ಪಂಚಾಳ್ ಅವರು ಮಾತನಾಡಿ ಸ್ವಾಗತವನ್ನು ಕೋರಿಕೊಂಡು, ಸಂವಿಧಾನ ಒಂದೆರಡು ದಿನಗಳಲ್ಲಿ ರಚನೆ ಆದುದಲ್ಲ, ಸಂವಿಧಾನವನ್ನು ರಚನೆ ಮಾಡಬೇಕಾದರೆ 2 ವರ್ಷ 11 ತಿಂಗಳು 18 ದಿವಸಗಳ ಕಾಲ ಸುದೀರ್ಘವಾಗಿ ಕಾಲಾವಕಾಶ ಹಿಡಿಯಿತು ಎಂದು ಈ ಸಂದರ್ಭದಲ್ಲಿ ನುಡಿದರು. ಈ ಕಾರ್ಯಕ್ರಮದಲ್ಲಿ ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ರೋಜಮ್ಮ, ಪುರಸಭೆ ಉಪಾಧ್ಯಕ್ಷ ಮುಜಾಫರ್ ಅಲಿ ಪಟೇಲ್, ಪುರಸಭೆಯ ಎಲ್ಲ ಸದಸ್ಯರು, ಗಣ್ಯರು, ವ್ಯಕ್ತಿಗಳು ಹಾಗೂ ವಿವಿಧ ಶಾಲೆಯ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಇಲಾಖೆಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ಶಾಸಕರಾದ ಡಾಕ್ಟರ್ ಸಿದ್ದು ಪಾಟೀಲ್ ಸರ್ ಅವರಿಗೂ ತಾಲೂಕು ಆಡಳಿತ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಪುರಸಭೆಯ ಅಧ್ಯಕ್ಷರಾದ ರೋಜಮ್ಮ ಮೇಡಮ್ ಅವರಿಗೂ ಕೂಡ ನಾನು ತಾಲೂಕು ಆಡಳಿತ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾದ ಮಿರಾಜ್ ಪಟೇಲ್ ಸರ್ ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಎಲ್ಲ ಪುರಸಭೆ ಎಲ್ಲ ಸರ್ವ ಸದಸ್ಯರಿಗೂ, ಅದೇ ರೀತಿಯಾಗಿ ವೇದಿಕೆ ಮೇಲಿರ್ತಕ್ಕಂಥ ಯುವ ಮೇಡಮ್ ಅವರಿಗೂ ಹಾಗೂ CO ಅವರಿಗೂ ಹಾಗೂ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೂ ಹಾಗೂ ವಿಶೇಷವಾಗಿ ಗ್ರಾಮದ ಎಲ್ಲ ಗ್ರಾಮದ ಹಿರಿಯರಿಗೂ, ಗಣ್ಯ ವ್ಯಕ್ತಿಗಳಿಗೂ ಮತ್ತು ಎಲ್ಲ ಮುದ್ದು ಮಕ್ಕಳಿಗೂ ಮತ್ತು
ಆಡಳಿತ ವತಿಯಿಂದ 76ನೆಯ ಗಣರಾಜ್ಯೋತ್ಸವ ದಿನಾಚರಣೆಯ ತಮಗೆಲ್ಲರಿಗೂ ಕೂಡ ಹಾರ್ದಿಕ ಹಾರ್ದಿಕ ಶುಭಾಶಯ ಹೇಳುತ್ತಾ, ಅದರಂತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಧ್ವಜಾರೋಹಣ ನೆರವೇರಿಸಿದಂಥ ತಾಲೂಕಾ ದಂಡಾಧಿಕಾರಿಗಳ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಚಿಟಗುಪ್ಪ ಪುರಸಭೆ ಅಧ್ಯಕ್ಷರು ಹಿರಿಯರಂತ ಶ್ರೀಮತಿ ರೋಜಮ್ಮ ತಿಪ್ಪಣ್ಣ ಅವರೇ ಹಾಗೂ ಪುರಸಭೆಯ ಉಪಾಧ್ಯಕ್ಷರು ಆತ್ಮೀಯರಾದಂಥ ಮುಜಫರ್ ಪಟೇಲ್ ಅವರೇ ಹಾಗೂ ಪುರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ನಮ್ಮ ತಾಲೂಕಾ ಪಂಚಾಯತಿನ ಇ ಅವರೇ, ಪುರಸಭೆಯ ಸಿ ಅವರೇ ಹಾಗೂ ಬಂದಂತ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳೇ, ಯಾಕಂದ್ರೆ ಸಮಯ ಅಭಾವ ಇದೆ. ಇವತ್ತು ಚಿಟಗುಪ್ಪ ಫ್ಲಾಗ್ ಹಾಸ್ಟಿಂಗ್ ಮಾಡಬೇಕು, MLA office ಬಲ್ಲಿ ಮಾಡಬೇಕು, ಮತ್ತೆ ನಾವು ತಹಸೀಲ್ ಆಫೀಸ್ ಹುಮ್ನಾಬಾದ್ ಅಲ್ಲೂ ಕೂಡ ಹೋಗ್ಬೇಕಾದ ಕಾರಣ ಯಾರ ಹೆಸರು ತಗೊಂಡಿಲ್ಲ ಅಂತ ಯಾರು ಬೇಜಾರು ಪಡ್ಕೊಳ್ಳಕ್ ಹೋಗ್ಬೇಡ್ರಿ. ಅದರಂತೆ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತೆ ಎಲ್ಲ ನಮ್ಮ ಮುಂದಿನ ಮಕ್ಕಳೇ, ಪತ್ರಕರ್ತ ಬಾಂಧವರೇ, ಎಲ್ಲ ತಾಲೂಕಿನ ಅಧಿಕಾರಿಗಳೇ, ಇವತ್ತಿನ 76ನೇ ಗಣರಾಜ್ಯೋತ್ಸವ ಜೊತೆ ಜೊತೆಯಲ್ಲಿ ಪ್ರತಿ ವರ್ಷ ಏನು ನಮ್ಮ ಹುಮ್ನಾಬಾದ್ ತಾಲೂಕಿನ ಆರಾಧ್ಯ ದೇವರಾದಂತ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಕೂಡ ಇದೇ ಗೊತ್ತ. ಅದರಂತೆ ಈಗಾಗಲೇ ನಾವು ಅಲ್ಲೂ ಕೂಡ ಅಗ್ನಿಕುಂಡ ಏನ್ ತುಳಿತಂತ ಇವತ್ತು ಕಾರ್ಯ ಇತ್ತು, ಅದನ್ನು ಕೂಡ ಇವತ್ತು ಮುಗಿಸ್ಕೊಂಡು ಬಂದೆವು. ತಮ್ಗೆಲ್ಲರಿಗೂ ಕೂಡ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಹಾರ್ದಿಕ ಶುಭಾಶಯ ಹೇಳುತ್ತಾ, ಆ ವೀರಭದ್ರ ಸ್ವಾಮಿ ತಮ್ಮೆಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲ ಕೊಟ್ಟು ಕರುಣಿಸಲಂತ ಹೇಳುತ್ತಾ, 76ನೇ ಗಣರಾಜ್ಯೋತ್ಸವದ ನಮ್ಗೆ ಯಾವ ತರ ಬಂತು ಸ್ವಾತಂತ್ರ್ಯ ಸಿಕ್ಕಿದ ಮ್ಯಾಕೆ ನಮ್ಗೆ ಪೂರಾ ಪ್ರಮಾಣ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಆದ್ರೆ ಯಾವಾಗ ನಮಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಯಾವಾಗ ಜಾರಿಗೆ ಆಗ್ತು, ಅವಾಗ ನಮಗ ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದೆ. ಇವತ್ತು ನಾವು ನೋಡ್ಬೋದು, ಇವತ್ತು ನಾವು 15 ಆಗಸ್ಟ್ ಸ್ವಾತಂತ್ರ್ಯ ದಿನಾಚರಣೆ ಅಂತ ಆಚರಣೆ ಮಾಡ್ತೇವೆ. ಜೊತೆ ಜೊತೆಯಲ್ಲಿ ಇವತ್ತು 26ನೇ ಜನವರಿ ಗಣರಾಜ್ಯೋತ್ಸವ ಮಾಡ್ತೇವೆ. 17ನೇ ಆಗಸ್ಟ್ ನಮ್ಮ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಸೆಪ್ಟೆಂಬರ್ 17ರಂದು ಕಲ್ಯಾಣ ಕರ್ನಾಟಕ ದಿನಾಚರಣೆ ಅಂತ ಆಚರಣೆ ಮಾಡ್ತೇವೆ. ಇವೆಲ್ಲವೂ ಕೂಡ ನಾವು ಆಚರಣೆ ಮಾಡ್ಬೇಕಂದ್ರ ಇದ್ರ ಹಿಂದೆ ಏನ್ ನಮ್ಮ ಸ್ವಾತಂತ್ರ್ಯ ಸೇನಾನಿಗಳು ಇವತ್ತ ಕೊಟ್ಟಂತ ಕೊಡುಗೆಯಿಂದ ನಾವೆಲ್ಲವೂ ಕೂಡ ಆಚರಣೆ ಮಾಡ್ತೇವೆ. ಅದರಂತೆ ಇವತ್ತ ಚಿಟಗುಪ್ಪ ಪಟ್ಟಣದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ಕೂಡ ಆಗ್ಬೇಕಾಗಿದೆ. ಇವತ್ತ ಮೊದಲವಾಗಿ ಸ್ಲಮ್ ಬೋರ್ಡ್ ನಿಂದ ಮನೆಗಳು ಕೂಡ ಬಂದಿದೆ, ಅದನ್ನು ಕೂಡ ನಾವು ಮಾಡ್ತಾ ಇದ್ದೆವು. ಈಗ ಮತ್ತೆ ಇನ್ನ ಹೆಚ್ಚಿನ ಮನೆಗಳು.